ಎಲ್ಲರಿಗೂ JD Dhannur ಮಾಡುವ ನಮಸ್ಕಾರಗಳು. ನಾವು ಜ್ವರ ಬಂದಾಗ ಪ್ರಥಮ ಚಿಕಿತ್ಸೆ ಏನು ಮಾಡಬೇಕು ಅನ್ನೋದನ್ನು ನೋಡೋಣ. ಜ್ವರ ಬಂದಾಗ ಜ್ವರ ಬಂದ ವ್ಯಕ್ತಿ ಹಾಕಿರೋ ಬಟ್ಟೆ ಯಾವುದನ್ನು ನೋಡ್ಬೇಕು. ಜ್ವರ ಬಂದ ವ್ಯಕ್ತಿ ನೈಲಾನ್ ಬಟ್ಟೆ ಹಾಕಿದ್ರೆ, ಉಲನ್ ಬಟ್ಟೆ ಹಾಕಿದ್ರೆ, ದಪ್ಪನ ಬಟ್ಟೆ ಹಾಕಿದ್ರೆ ಅದನ್ನು ತೆಗೆದು ಸ್ವಚ್ಛವಾದಂಥ ಕಾಟನ್ ಬಟ್ಟೆ ಹಾಕು ಅಂತ ಹೇಳ್ಬೇಕು. ಇನ್ನು ಮಕ್ಕಳಾಗಿದ್ದರೆ ಮಕ್ಕಳು ಹಾಕಿರೋ ಬಟ್ಟೆ ತೆಗೆದು ಮಲಗಿಸಿ ಅವ್ರಿಗೆ ತಿಳುವಂತ ಅರಿವಿ ಹೊಚ್ಚಬೇಕು. ನಂತರ ಕಿಟಕಿ ಮತ್ತು ಬಾಗಿಲನ್ನು ತೆರೆದಿಡ್ಬೇಕು. ಯಾಕಂದ್ರೆ ಸ್ವಚ್ಛವಾದಂತಹ ಗಾಳಿ ಬರ್ಬೇಕು. ಫ್ಯಾನ್ ಇದ್ದರೆ ಫ್ಯಾನ್ ಹಚ್ಚೋದು ಒಳ್ಳೆಯದು. ತಂಬ್ಲರಿವಿಯಿಂದ ತಲೆಯಿಂದ ಕಾಲಿನವರೆಗೂ ಒರೆಸಿ ತೆಗಿಬೇಕು. ಜ್ವರದ ಪ್ರಮಾಣ ಜಾಸ್ತಿ ಇತ್ತಪ್ಪ ಅಂತಂದ್ರೆ ತಂಪ ನೀರಿನಾಗ ಅರಿವಿ ಎದ್ದಿ ಹನಿಗೆ ತಣ್ಣಿನ ಪಟ್ಟಿ ಹಾಕ್ಬೇಕು. ನಾಲಿಗೆ ಒಣಗಿರ್ತೈತಿ, ಯಾಕಂತಂದ್ರೆ ನೀರಿನ ಪ್ರಮಾಣ ಕಡಿಮೆ ಆಗಿರ್ತೈತಿ. ಆ ಸಂದರ್ಭದೊಳಗೆ ನಾವು ಕಾದರಿದ ನೀರು ಕೊಡ್ಬೇಕು. ಎಳ್ನೀರಿದ್ರೆ ಎಳ್ನೀರು, ಇಲ್ಲ ಮನೆಯಲ್ಲಿ ಮಜ್ಜಿಗಿದ್ರೆ ಮಜ್ಜಿಗೆ, ಹಣ್ಣಿನ ರಸ, ಗಂಜಿ, ನಮಗೆ ಅನುಕೂಲ ಯಾವುದಾಗ್ತೈತೋ ಅದನ್ನು ಕೊಡಬೇಕು. ನಂತರ ವೈದ್ಯರ ಸಲಹೆ ಮೇರೆಗೆ ದೊಡ್ಡವರಿಗೆ ಪ್ಯಾರಾಸಿಟಮಲ್ ಮಾತ್ರೆಯನ್ನು ಕೊಡಬೇಕು, ಮಕ್ಕಳಿಗೆ ಪ್ಯಾರಾಸಿಟಮಲ್ ಸಿರಪ್ಪನ್ನು ಕೊಡಬೇಕು. ಇಷ್ಟು ಆದಮೇಲೆ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನು ಪಡೆದುಕೊಳ್ಬೇಕು. ನಾಳೆ ಮತ್ತೊಂದು ಪ್ರಥಮ ಚಿಕಿತ್ಸೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.